ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು. ದಿನಾಂಕ 25-3-2025, ಕರ್ನಾಟಕ ಸರ್ಕಾರ. ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಒಂದು ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಏನಪ್ಪ ಸುತ್ತೋಲೆ ಅಂತ ನಾವು ನೋಡ್ಕೊಂಬರೋಣ. ಇದು 2025-26ನೇ ಸಾಲಿಗೆ ಶಿಕ್ಷಣ ಹಕ್ಕು ಕಾಯ್ದೆ 2009ರ ಸೆಕ್ಷನ್ 12(1)(b) ಮತ್ತು ಸೆಕ್ಷನ್ 12(1)(c) ಅಡಿ ಪ್ರವೇಶ ಪ್ರಕ್ರಿಯೆಯನ್ನು ಕೈಗೊಳ್ಳೋದ್ರ ಬಗ್ಗೆ ಇಲಾಖೆ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಈ ಸುತ್ತೋಲೆ ಯಾವಾಗ ಅಂತ ಹೇಳಿದ್ರೆ ನೋಡಿ, 9 ಉಲ್ಲೇಖಗಳನ್ನು ಇಲ್ಲಿ ಕೊಡಲಾಗಿದೆ. ಈ 9 ಉಲ್ಲೇಖಗಳು ಯಾಕೆ ಕೊಡಲಾಗಿದೆ ಅಂತ ಹೇಳಿದ್ರೆ, ಇವುಗಳು ಪ್ರತಿಯೊಂದು ಕೂಡ ವಿದ್ಯಾರ್ಥಿಯ ಒಂದು ಅಡ್ಮಿಷನ್ ಬಗ್ಗೆ ಇರುವಂತಹ ನಿಯಮಗಳಿಗೆ ಸರ್ಕಾರವು ಕಾಲಕಾಲಕ್ಕೆ ಹೊರಡಿಸಿರ್ತಕ್ಕಂತಹ ಸುತ್ತೋಲೆಗಳಿವೆಲ್ಲ. ಇವುಗಳನ್ನು ಇಲ್ಲಿ ಕೊಡಮಾಡಲಾಗಿದೆ. ಏನೇನು ಈ ಎಲ್ಲದರ ಸಮ್ಮರಿ ಸಮಪ್ ಏನು ಬರುತ್ತೆ ಅಂತ ಅನ್ನೋದನ್ನು ಈ ಒಂದು ಸುತ್ತೋಲೆಯಲ್ಲಿ ಮಾನ್ಯ ಆಯುಕ್ತರು ತಿಳಿಸಿದ್ದಾರೆ, ಯಾವ ರೀತಿಯಾಗಿ ಇದನ್ನು ಕ್ರಮ ವಹಿಸಬೇಕು ಅಂತ ಹೇಳಿ. ಇದು ಏನಂದರೆ, ಪೋಷಕರು ತಾವುಗಳು ವಿದ್ಯಾರ್ಥಿಗಳಿಗೆ ತಮ್ಮ ಮಕ್ಕಳನ್ನು ಒಂದನೇ ತರಗತಿಗೆ ನೋಡಿ, ಶಿಕ್ಷಣ ಹಕ್ಕು ಕಾಯ್ದೆ ಪ್ರಕಾರ ಒಂದನೇ ತರಗತಿಗೆ ನೀವು ಅಡ್ಮಿಷನ್ ಮಾಡಿಸ್ಬೇಕು ಕಡ್ಡಾಯ ಮತ್ತು ಉಚಿತ ಶಿಕ್ಷಣಕ್ಕೆ ಅಂತ ಬಂದಾಗ RTE ಅಡಿಯಲ್ಲಿ ನೀವು ಅವ್ರಿಗೆ ಅಡ್ಮಿಷನ್ ಮಾಡಿಸ್ಬೇಕಾದ್ರೆ ನೀವು ಏನೇನು ಗಮನಿಸ್ಕೋಬಹುದು ಅಂತ ಇಲ್ಲಿ ನೋಡ್ಕೋಬಹುದು. ಇದು ಏನಂತ ಹೇಳಿದರೆ, ಈ ಒಂದು ಸುತ್ತೋಲೆ ನಮಗೂ ಅಂದರೆ ಶಿಕ್ಷಣ ಇಲಾಖೆಯಲ್ಲಿ ಇರ್ತಕ್ಕಂತಹ ಅಧಿಕಾರಿಗಳಿಗೂ ಕೂಡ ಇದು ಅನ್ವಯಿಸುತ್ತೆ ಮತ್ತು ಇದನ್ನು ಪಬ್ಲಿಕ್ನವರು ಕೂಡ ತಿಳ್ಕೊಂಡಿದ್ರೆ ನೀವು ಒಂದು ಏನಪ್ಪ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮಗೆ ಇದು ಸಹಾಯ ಆಗುತ್ತೆ. ಈಗ ನೆರೆಹೊರೆ ಅಂತ ಒಂದು ಬಂದಿದೆ ನೋಡಿ. 25-26ನೇ ಸಾಲಿನಲ್ಲಿ ಶಿಕ್ಷಣ ಹಕ್ಕು ಕಾಯ್ದೆ ಸೆಕ್ಷನ್ ಇವುಗಳ ಅಡಿಯಲ್ಲಿ ಉಲ್ಲೇಖ 5 ಮತ್ತು 7ರ ಸರ್ಕಾರದ ಆದೇಶದಂತೆ ನೆರೆಹೊರೆಯನ್ನು ಈ ಕೆಳಕಂಡಂತೆ ವ್ಯಾಖ್ಯಾನಿಸಲಾಗಿದೆ. ನೀವು ನೆರೆಹೊರೆಯವರು ಅಂದರೆ ಯಾರ್ಯಾರು ಬರ್ತೀರಾ ಅಂತ, ಓಕೆನಾ? ಸೊ ಇದು ಆಲ್ರೆಡಿ ಸುಮಾರು ಸರಿ ಬಂದ್ಬಿಟ್ಟಿದೆ ಸರ್ಕ್ಯುಲರ್ಗಳು. ಗ್ರಾಮೀಣ ಪ್ರದೇಶದಲ್ಲಿ ಸಂಬಂಧಿಸಿದ ಕಂದಾಯ ಗ್ರಾಮದ ಭೌಗೋಳಿಕ ಗಡಿ, ಶಾಲೆ ಇರುವ ನಗರಸಭೆ, ಟೌನ್ ಮುನ್ಸಿಪಲ್, ಪಟ್ಟಣ ಪಂಚಾಯಿತಿ ಭೌಗೋಳಿಕ ಗಡಿಗಳು, ಮಹಾನಗರ ಪಾಲಿಕೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಪ್ರತಿ ವಾರ್ಡಿನ ಭೌಗೋಳಿಕ ಗಡಿಗಳು, ಇದನ್ನ ನೀವು ಗಮನಿಸ್ಕೋಬೇಕು. ಏನಪ್ಪ ಪ್ರತಿ ವಾರ್ಡಿನ ಭೌಗೋಳಿಕ ಗಡಿಗಳನ್ನು ನೀವು ಗಮನಿಸ್ಕೋಬೇಕಪ್ಪ ಅಂದರೆ, ಈಗ ಉದಾಹರಣೆ BBMP ನಲ್ಲಿ ದೊಡ್ಡ ದೊಡ್ಡ ಈಗ ಮಹಾನಗರ ಪಾಲಿಕೆ BBMP ಇದೆ ಅನ್ಕೊಳ್ಳಪ್ಪ. ಅಲ್ಲಿ 42ನೇ ವಾರ್ಡಿನಲ್ಲಿ ಶಾಲೆ ಇದೆ ಅನ್ಕೊಳ್ಳಿ. ಆ 42ನೇ ವಾರ್ಡಿನಲ್ಲಿ ಶಾಲೆ ಇದ್ರೆ ನಿಮ್ಮ ಮನೆ ಆ ಶಾಲೆ ಬಿಟ್ಟು ಪಕ್ಕದಲ್ಲೇ ಇರುತ್ತೆ, ಒಂದು ಓಣಿ ಬಿಟ್ಟು ಇರುತ್ತೆ, ಹತ್ರನೇ ಇರುತ್ತೆ. ಆದರೆ ನಿಮ್ಮ ಮನೆಯ ವಾರ್ಡ್ ಸಂಖ್ಯೆ 43 ಆಗಿರುತ್ತೆ.
ಆ ಶಾಲೆ 42 ಇರುತ್ತೆ, ವಾರ್ಡಲ್ಲಿರುತ್ತೆ. ನಿಮ್ಮ ಮನೆ 43ನೇ ವಾರ್ಡ್ ಆಗಿರುತ್ತೆ. ಅಲ್ಲಿ ಏನಾಗುತ್ತೆ, ನೀವು ವಾರ್ಡ್ಗಳನ್ನು ಭೌಗೋಳಿಕ ಗಡಿ ಅಂತ ಏನು ನೀವು ಅಪ್ಲೈ ಮಾಡುವಾಗ, ಭೌಗೋಳಿಕ ಗಡಿ ಅಂದರೆ ಭೌಗೋಳಿಕ ಗಡಿ ಏನು BBMPನವ್ರು ಫಿಕ್ಸ್ ಮಾಡಿರ್ತಾರಲ್ಲ, ಅದು ಆ್ಯಕ್ಚುಲಿ ಭೌಗೋಳಿಕ ಗಡಿ. ಇಲ್ಲ ನನ್ನ ಮನೆ ಹತ್ರನೇ ಇದೆ ಶಾಲೆಗೆ, ಆದರೂ ನನ್ನ ಸೆಲೆಕ್ಷನ್ ಆಗಿಲ್ಲ ಅನ್ನುವಂಥದ್ದು ಕೆಲವರು ಪೇರೆಂಟ್ಸ್ಗೆ ಗೊಂದಲ ಆಗುತ್ತೆ. ಅದಕ್ಕೆ ಏನಂತ ಹೇಳಿದ್ರೆ, ನೀವು ಯಾವ ವಾರ್ಡಿನಲ್ಲಿ ಇರ್ತೀರೋ, ಯಾವ ವಾರ್ಡಿನ ವಾಸಿಗಳಾಗಿರ್ತೀರೋ ಆ ವಾರ್ಡಿನಲ್ಲಿ ಇರ್ತಕ್ಕಂಥ ಶಾಲೆಗಳಿಗೆ ತಾವುಗಳು ಏನಪ್ಪ ಅಂದರೆ ಫಸ್ಟ್ ಪ್ರಿಯಾರಿಟಿ ಮೇಲೆ ಹಾಕ್ತಕ್ಕಂತಹದ್ದು ಇದು ಒಂದು ಅನುಕೂಲಕರವಾದಂಥ ಒಂದು ವಿಚಾರ ಅನ್ನೋದನ್ನ ನಾವಿಲ್ಲಿ ಗಮನಿಸ್ಕೋಬೇಕು ಈ ವಾರ್ಡಿನ ಗಡಿಗಳು ಅಂತ ಬಂದಾಗ. ಓಕೆನಾ? ಇದು ಒಂದು ನಿಮಗೆ ಹಿಂಟ್ಸ್. ಇದೇನಂದ್ರೆ ಇದು 25-26ನೇ ಸಾಲಿಗೆ ಸುತ್ತೋಲೆನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಉಪನಿರ್ದೇಶಕರು ಇದನ್ನ ಮಾಡಬೇಕು ಅಂತಿದೆ. ಇದನ್ನ ಇಲಾಖೆ ವತಿಯಿಂದ ಇದನ್ನ ಮಾಡ್ತಾರೆ. ಓಕೆನಾ? You don't worry about, ನಿಮ್ಗೇನು ಸಂಬಂಧ ಪಡೋದಿಲ್ಲ, ತಲೆ ಕೆಡಿಸ್ಕೋಬಾರ್ದು. LKG ಮತ್ತು UKG ತರಗತಿಗಳನ್ನು ಮಾತ್ರ ನಡೆಸುವ ಶಾಲೆಗಳನ್ನು ಪಟ್ಟಿಯಲ್ಲಿ ಸೇರಿಸಬಾರ್ದು ಅಂತ ಹೇಳಿದ್ದಾರೆ. ಅದು ಡಿಪಾರ್ಟ್ಮೆಂಟ್ ನೋಡ್ಕೊಳ್ಳುತ್ತೆ, you don't worry. ಏನಂದ್ರೆ ಸೀಟನ್ನು ಹೆಂಗೆ ಹಂಚಿಕೆ ಮಾಡ್ತಾರೆ ಅಂತ, ಅಲ್ಪಸಂಖ್ಯಾತವಲ್ಲದ ಅನುದಾನಿತ ಅನುದಾನ ರಹಿತ ಶಾಲೆಗಳಲ್ಲಿ ದಿನಾಂಕ 31/12/24ರಲ್ಲಿದ್ದಂತೆ LKG ಮತ್ತು 1ನೇ ತರಗತಿಗೆ ಮಾನ್ಯತೆ ಪಡೆದ ವಿಭಾಗಗಳಿಗೆ ಅನುಗುಣವಾಗಿ ದಾಖಲಾತಿ ಸಂಖ್ಯೆಯನ್ನು SATS ತಂತ್ರಾಂಶದ ಆಧಾರದ ಮೇಲೆ 25% ಸೀಟು ಹಂಚಿಕೆ ಪರಿಗಣಿಸಲಾಗುತ್ತೆ. 100 ಮಕ್ಕಳಿದ್ರೆ 25 ಮಕ್ಕಳಿಗೆ ನಿಮಗೆ RTEನಲ್ಲಿ ಸೀಟ್ಗಳಿರುತ್ತೆ ಅಂತ. ಓಕೆನಾ? 50 ಮಕ್ಕಳಿದ್ರೆ ಅದು ರೇಷು ಪ್ರಕಾರ ಕಡಿಮೆ ಆಗ್ತಾ ಹೋಗುತ್ತೆ. 25-26ನೇ ಸಾಲಿನಲ್ಲಿ ಈ ಒಂದು ಸೆಕ್ಷನ್ಗಳ ಪ್ರಕಾರ ವೇಳಾಪಟ್ಟಿಯನ್ನು ಇಲ್ಲಿ ಲಗತ್ತಿಸಿದ್ದಾರೆ. ನಾನು ಅದನ್ನು ಹೇಳ್ತಾ ಹೋಗ್ತೀನಿ ನಿಮಗೆ. ಓಕೆನಾ? ವೇಳಾಪಟ್ಟಿ ಪ್ರಕಾರ ಸಂಬಂಧಿಸಿದ ಪ್ರಾಧಿಕಾರ ಸಕಾಲಿಕ ಕ್ರಮ ತೆಗೆದುಕೊಳ್ಳುವುದು, ಆನ್ಲೈನ್ ತಂತ್ರಾಂಶದಲ್ಲಿ ಅರ್ಜಿಯನ್ನು ಸ್ವೀಕರಿಸಲು ಅನುಕೂಲವಾಗುವಂತೆ ಪ್ರತಿ ವರ್ಷದಂತೆ ಅಗತ್ಯ ಗಣಕ ಯಂತ್ರ ವ್ಯವಸ್ಥೆಯನ್ನು ಮತ್ತು ಪೂರಕ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು ಅಂತ ತಿಳಿಸಿದ್ದಾರೆ. ಅದನ್ನು ಇಲಾಖೆ ಮಾಡುತ್ತೆ, ರೈಟ್? ಈಗ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸುವ ಮೊದಲು ನೆರೆಹೊರೆ ಶಾಲೆಯಲ್ಲಿ ಸರ್ಕಾರಿ ಅಥವಾ ಅನುದಾನಿತ ಶಾಲೆ ಇಲ್ಲದಿರುವುದನ್ನು ಖಾತರಿಪಡಿಸಿಕೊಂಡು ನೆರೆಹೊರೆಯಲ್ಲಿರುವ ಅಲ್ಪಸಂಖ್ಯಾತವಲ್ಲದ ಅಧಿಕೃತ ಅನುದಾನ ರಹಿತ ಶಾಲೆಗಳ ಅಂತಿಮ ಪಟ್ಟಿ ಹಾಗೂ ಸದರಿ ಶಾಲೆಗಳಲ್ಲಿ ಮಾನ್ಯತೆ ಪಡೆದ ವಿಭಾಗಗಳಿಗೆ ಅನುಗುಣವಾಗಿ ಶಾಲಾವಾರು 25% ಪ್ರಮಾಣದಲ್ಲಿ ಲಭ್ಯವಿರುವ ಸೀಟುಗಳ ಸಂಖ್ಯೆಯನ್ನು ಇಲಾಖೆಯ ಅಧಿಕೃತ ವೆಬ್ಸೈಟಿನಲ್ಲಿ ಪ್ರಕಟಿಸಲಾಗುತ್ತದೆ. ನೀವು ಅರ್ಜಿಯನ್ನು ಹಾಕುವಾಗ ನೀವು ಯಾವ ಶಾಲೆಗೆ ಅರ್ಜಿ ಹಾಕ್ತೀರಿ, ಅದು RTEಗೆ ಒಳಪಟ್ಟಿದೆಯೇ ಇಲ್ವೇ ತಿಳ್ಕೋಬೇಕು. ಮತ್ತು RTE ಒಳಪಟ್ಟಿದ್ರೆ ಎಷ್ಟು ಸೀಟ್ ಇದೆ ಅನ್ನೋದನ್ನು ಕೂಡ ಅಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ. ಆ ಟೈಮ್ ಬಂದಾಗ ಅದನ್ನು BEO ರವರು, DDP ಅವರವರು ಕ್ರಮ ವಹಿಸ್ತಾರೆ. ಅದು ಮ್ಯಾಂಡೇಟ್ರಿ ಮಾಡ್ತಾರೆ, ಅದು you don't worry about it. ಇಲಾಖೆ ಡಿಪಾರ್ಟ್ಮೆಂಟ್ ಮಾಡುತ್ತೆ, ನೀವು ನೋಡ್ಕೊಳ್ಳಿ ಅಷ್ಟೇ, ಅಲ್ಲಿ ಹೋಗಿ ಹಾಕಿದಾರಾ ಇಲ್ವಾ ಅಂತ ನೋಡ್ಕೊಳ್ಳಿ. ಈ ಸಂದರ್ಭದಲ್ಲಿ ಇಷ್ಟೆಲ್ಲ ನಿಮ್ಗೆ ಯಾಕೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಅಂದರೆ, ಬಹಳಷ್ಟು ಜನಕ್ಕೆ ನಿಮಗೆ 1ನೇ ತರಗತಿ ಶಾಲೆಗೆ ಎಲ್ಲಿ ಅಡ್ಮಿಷನ್ ಮಾಡಿಸ್ಬೇಕು, ಎಲ್ಲಿ ಅಡ್ಮಿಷನ್ ಮಾಡಿಸ್ಬಾರ್ದು, ಅಥವಾ LKGಗೆ ಎಲ್ಲಿ ಅಡ್ಮಿಷನ್ ಮಾಡಿಸ್ಬೇಕು, ಮಾಡಿಸ್ಬಾರ್ದು ಅಂತ ಹೇಳ್ತಕ್ಕಂಥದ್ದು, ಬೇರೆ ಯಾರೋ ಮಧ್ಯವರ್ತಿಗಳನ್ನ ಹಿಡ್ಕೊಂಡು ಹೋಗುವಂತಕ್ಕಂಥದ್ದು, ಆಮೇಲೆ ಎಲ್ಲೋ ಯಾರೋ ಅವರೇ ನಾನು ಮಾಡಿಸ್ಕೊಡ್ತೀನಿ ನೀನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ನೀವು ಮೋಸ ಹೋಗ್ತಕ್ಕಂಥದ್ದನ್ನು ನೀವು ತಪ್ಪಿಸ್ಕೋಬೋದು. ಈ ಮಾಹಿತಿಯನ್ನು ನೀವು ಸರಿಯಾಗಿ ತಿಳ್ಕೊಂಡಿದ್ರೆ ನೀವೇ ಸ್ವಯಂ ಆಗಿ ನೀವು ನೇರವಾಗಿ ಈ ಅರ್ಜಿಯನ್ನು ಹಾಕಲಿಕ್ಕೆ ಸಾಧ್ಯತೆ ಇದೆ. ನೀವು ತಿಳ್ಕೊಳ್ಳದೆ ಹೋದರೆ ಅನಿವಾರ್ಯ ನೀವು ಮತ್ತೆ ಏನೋ ಬೇರೆ ಏನೋ ಅವರು ಹಿಡ್ಕೊಳ್ಳೋದು ಇವ್ರು ಹಿಡ್ಕೊಳ್ಳೋದು ಅದಾಗುತ್ತೆ ಇದಾಗುತ್ತೆ ಅನ್ನುವಂಥದ್ದು, ಇದೆಲ್ಲ ಕಟ್ಟು ಕತೆಗಳು, ಶುದ್ಧ ಸುಳ್ಳುಗಳು. ಇಲಾಖೆಯಲ್ಲಿ ಯಾವ ಥರದ ಆ ಥರದ ಯಾವುದಿಲ್ಲ. ಇದು ಕಂಪ್ಲೀಟ್ಲಿ ಆನ್ಲೈನ್, ಭಾಳ ಪಾರದರ್ಶಕವಾಗಿ ಸೀಟ್ ಸೆಲೆಕ್ಷನ್ ಆಗುತ್ತೆ. ಆದ್ದರಿಂದ ಯಾವ ರೀತಿ ನಾನು ಅರ್ಜಿ ಹಾಕಬೇಕು ಅನ್ನೋದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಬೇಕು. ಓಕೆನಾ? ಅರ್ಜಿ ಸಲ್ಲಿಸುವ ಕ್ರಮ ಹೇಗಪ್ಪ ಅರ್ಜಿ ಸಲ್ಲಿಸೋದು? ಶಿಕ್ಷಣ ಹಕ್ಕು ಕಾಯ್ದೆಯಡಿ ಖಾಸಗಿ ಶಾಲೆಗೆ ಉಚಿತ ಸೀಟಿಗಾಗಿ ಪ್ರವೇಶ ಕೋರುವ ಮಗು ತಂದೆ ಅಥವಾ ತಾಯಿಯ ಆಧಾರ್ ಕಾರ್ಡು, ಜಾತಿ, ಆದಾಯದ ದೃಢೀಕರಣ ಪತ್ರ ಕಡ್ಡಾಯವಾಗಿ ಬೇಕು. ಓಕೆ. ಶಿಕ್ಷಣ ಹಕ್ಕು ಕಾಯ್ದೆ ಅಡಿಯಲ್ಲಿ ಸೀಟು ಬಯಸುವ ಪಾಲಕರು ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರ ಕಚೇರಿಯಲ್ಲಿ ಅಥವಾ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ಉಚಿತವಾಗಿ ಸರ್ಕಾರದ ಪಾವತಿ ಕೇಂದ್ರಗಳಾದ ಬೆಂಗಳೂರು ನಗರದಲ್ಲಿ ಬೆಂಗಳೂರು 1 ಅಥವಾ ಇತರ ನಗರ ಪ್ರದೇಶಗಳಲ್ಲಿ ಕರ್ನಾಟಕ 1, ತಾಲೂಕು ಮತ್ತು ಹೋಬಳಿ ಪ್ರದೇಶದಲ್ಲಿ ಅಟಲ್ಜಿ ಜನಸ್ನೇಹಿ ಕೇಂದ್ರದ ಮೂಲಕ ಆನ್ಲೈನ್ನಲ್ಲಿ ಶಾಲೆಗಳ ಆದ್ಯತೆಯನ್ನು ನಮೂದಿಸಿ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಓಕೆ. ತಂದೆ ತಾಯಿ ಪಾಲಕರ ಬಳಿ ಸ್ವಂತ ಮೊಬೈಲ್ ಫೋನ್ ಅಥವಾ ಇಂಟರ್ನೆಟ್ ಸೌಲಭ್ಯವಿದ್ದರೆ ನೀವೇ ಆನ್ಲೈನ್ ಮುಖಾಂತರ ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ಯಾರಿಗೂ ನೀವು ಕೇಳೋ ಅವಶ್ಯಕತೆ ಇಲ್ಲ. You can apply your own, right? ಏನು ಅಪ್ಲೈ ಮಾಡ್ಬೇಕಾದ್ರೆ ಏನು ಡಾಕ್ಯುಮೆಂಟ್ ಬೇಕಪ್ಪ ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು, ಜಾತಿ ಪ್ರಮಾಣ ಪತ್ರ, ಜಾತಿ ಮತ್ತು ಆದಾಯದ ಪ್ರಮಾಣ ಪತ್ರಗಳ RD ಸಂಖ್ಯೆಯನ್ನು ನಿಗದಿತ ಕಾಲಂನಲ್ಲಿ ಸರಿಯಾಗಿ ನಮೂದಿಸಬೇಕು. ಈ ದಾಖಲೆಗಳನ್ನು ಅಪ್ಲೋಡ್ ಮಾಡುವ ಅವಶ್ಯಕತೆ ಇಲ್ಲ. ಓಕೆನಾ? ಕ್ಲಿಯರಾಗಿ ಹೇಳಿದ್ದಾರೆ, ನೀವು ಇಟ್ಕೊಂಡಿರಬೇಕು. ಅರ್ಜಿ ಸಲ್ಲಿಸುವಾಗಲೇ ತಂತ್ರಾಂಶದ ಮೂಲಕ ನಿಜಕಾಲಿಕ ಪರಿಶೀಲನೆ ನಡೆಸಿ ಸದರಿ ದಾಖಲೆಗಳ ನೈಜತೆಯನ್ನು ಖಾತರಿಪಡಿಸಿಕೊಳ್ತಾರೆ. ಓಕೆ. ವಿಶೇಷ ಪ್ರವರ್ಗದಡಿ ಮೀಸಲಾತಿ ಕೋರುವ ಪೋಷಕರು ಸೂಕ್ತ ಕಾಲಂನಲ್ಲಿ ನಿರ್ದಿಷ್ಟವಾಗಿ ಮೀಸಲಾತಿ ಕೋರಿರುವ ಪ್ರವರ್ಗವನ್ನು ನಮೂದಿಸಬೇಕು. ಏನಂದರೆ ಈಗ SC, ST, others ಅಂತ ಇರುತ್ತೆ. ಅದರ್ಸ್ ಅಂತ ಬಂದಾಗ, ವಿಶೇಷ ಅಂತ ಬಂದಾಗ ಬೇರೆ ಬೇರೆ ಕ್ಯಾಟಗರಿ ಇರುತ್ತೆ. ಅದು ಯಾವುದು ಅಂತ ನೀವು ಪರ್ಟಿಕ್ಯುಲರ್ ಆಗಿ ಅಲ್ಲಿ ನಮೂದು ಮಾಡಬೇಕು. ಓಕೆ. ಅನಾಥ ಮಗು, ವಿಶೇಷ ಆದ್ಯತೆಯುಳ್ಳ ಮಗು, CWSN ಅಂತ ಇದೆ. HIV ಸೋಂಕಿತ ಮಗು, ಬಾಧಿತ ಮಗು, ವಲಸೆ ಮಗು, ಬೀದಿ ಮಗು, ಬರಗಾಲದ ಕಾರಣ ಆತ್ಮಹತ್ಯೆ ಮಾಡಿಕೊಂಡ ರೈತರ ಕುಟುಂಬದ ಮಗು. ನೋಡಿ, ಸರ್ಕಾರ ಪ್ರತಿಯೊಂದು ಬಿಟ್ ಆಫ್ ಇದರಲ್ಲೂ ಕೂಡ ಒಂದು ಎಷ್ಟು ಕಾಳಜಿಯನ್ನು ವಹಿಸಿ ಸೌಲಭ್ಯಗಳನ್ನು ಮಾಡಿಕೊಡ್ತಾ ಇದೆ ನಮ್ಮ ಸರ್ಕಾರ ಅಂತ ಹೇಳಿದರೆ, ಪ್ರತಿಯೊಂದು ಸಮಾಜದ ಕಟ್ಟಕಡೆಯ ಒಂದು ಪೇರೆಂಟಿನ ಮಗುವಿಗೂ ಕೂಡ ಎಜುಕೇಷನನ್ನು, ಒಳ್ಳೆಯ ಎಜುಕೇಷನನ್ನು ಕೊಡಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಕಾರ್ಯವನ್ನು ಸರ್ಕಾರ ಮಾಡ್ತಾ ಇದೆ. ಪೇರೆಂಟ್ ಆದಂಥವ್ರು ತಿಳ್ಕೊಬೇಕು. ಓಕೆ, ವಿಶೇಷ ಪ್ರವರ್ಗದಡಿ ಮೀಸಲಾತಿ ಕೋರಿ ಸಲ್ಲಿಸಿರುವ ಅರ್ಜಿಗಳ ದಾಖಲಾತಿ ನೈಜತೆಯನ್ನು ಸಂಬಂಧಿಸಿದ ಆ BEOರವರು ಖುದ್ದಾಗಿ ಅದನ್ನು ಪರಿಶೀಲನೆ ಮಾಡಿ, ಸ್ಕ್ಯಾನ್ ಮಾಡಿ ನೋಡಿ ಅಪ್ಲೋಡ್ ಮಾಡ್ತಾರೆ. ನೀವೆಲ್ಲ ಅದನ್ನು ನೀವೇನು ಆನ್ಲೈನಲ್ಲಿ ಅರ್ಜಿ ಹಾಕ್ತಿರಲ್ಲ, ಅರ್ಜಿ ಹಾಕಿದಾಗ ಅಲ್ಲಿ ವೆರಿಫಿಕೇಷನ್ ಇರುತ್ತೆ. ಆವಾಗ ನೀವು ಇದನ್ನೆಲ್ಲ ಡಾಕ್ಯುಮೆಂಟ್ ತೊಗೊಂಡೋಗಿ ವೆರಿಫೈ ಮಾಡಿಸ್ಬೇಕು, ರೈಟ್? ಅನಾನುಕೂಲ ಪರಿಸ್ಥಿತಿಯಲ್ಲಿರುವ ಮತ್ತು ದುರ್ಬಲ ವರ್ಗದ ಮಕ್ಕಳ ದೃಢೀಕರಣ ಮತ್ತು ಪರಿಶೀಲನೆ. ಶಿಕ್ಷಣ ಹಕ್ಕು ಕಾಯ್ದೆಯಡಿ ಪ್ರವೇಶದ ಉದ್ದೇಶಕ್ಕಾಗಿ ಬರಗಾಲದ ಕಾರಣದಿಂದ ದಿನಾಂಕ 1/4/15ರಂದು ಅಥವಾ ತದನಂತರ ಆತ್ಮಹತ್ಯೆ ಮಾಡಿಕೊಂಡ ರೈತ ಕುಟುಂಬದ ಮಕ್ಕಳನ್ನು ಅನಾನುಕೂಲ ಪರಿಸ್ಥಿತಿಯಲ್ಲಿರುವ ಗುಂಪಿಗೆ ಸೇರಿದ ಮಕ್ಕಳು ಎಂದು ಪರಿಗಣಿಸಲಾಗ್ತಾ ಇದೆ. ಸೀಟು ಹಂಚಿಕೆಯಾದಂಥ ಅನಾಥ ಮಗು, ವಿಶೇಷ ಅಗತ್ಯವುಳ್ಳ ಮಗು, CWSN, HIV ಬಾಧಿತ ಸೋಂಕಿತ ಮಗು, ವಲಸೆ ಮತ್ತು ಬೀದಿ ಮಗು, ಬರಗಾಲದ ಕಾರಣ ಆತ್ಮಹತ್ಯೆ ಮಾಡಿಕೊಂಡ ರೈತ ಕುಟುಂಬದ ಮಗು, ಮಂಗಳಮುಖಿ ಇತ್ಯಾದಿ ವಿಶೇಷ ಪ್ರವರ್ಗದಡಿ ಪ್ರವೇಶ ಪಡೆಯುವ ಮೊದಲು ಸೂಕ್ತ ಪ್ರಮಾಣ ಪತ್ರವನ್ನು ನೀವು ಪರಿಶೀಲನೆಗೆ ಒದಗಿಸಲೇಬೇಕು. There is no way. ಯಾಕಂದರೆ ನೀವು ಕೊಡೋ ಡಾಕ್ಯುಮೆಂಟ್ ಮೇಲೇ ಅದು ಅಕ್ಸೆಪ್ಟ್ ಮಾಡುತ್ತೆ. ಆನ್ಲೈನ್ ಇಲ್ಲ ಅಂತ ಹೇಳಿದರೆ ಅಫ್ಕೋರ್ಸ್ ನೀವು ಇರ್ಬೋದು, ನಿಮ್ಮ ಸಮಸ್ಯೆ ಇರ್ಬೋದು, ಅಫ್ಕೋರ್ಸ್ ಅನಾಥ ಮಗು, ಬೀದಿ ಮಗು, I mean ಮಂಗಳಮುಖಿ, ಇವರು ಈ ಥರದ್ದೆಲ್ಲ ಕ್ಯಾಟಗರಿ ಇರ್ಬೋದು. ಬಟ್ ಅಂಟಿಲ್ ನೀವು ಪರ್ಟಿಕ್ಯುಲರ್ ಆಗಿರುವಂಥ ಸರ್ಟಿಫಿಕೇಟನ್ನು ಕೊಡದೆ ಹೋದರೆ ಅದು ಆನ್ಲೈನ್ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಈ ಕಾರಣದಿಂದ ನೀವು ಮೇಲಾಧಿಕಾರಿಗಳನ್ನು ಇಲ್ಲ ರೀ ನಾವು ಹಿಂಗೇನೆ ಅನ್ನೋಂಥ ವಾದ ಮಾಡಿದರೆ ಅದು ಯಾರು ಏನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಅದೆಲ್ಲ ಆನ್ಲೈನ್ ಸಿಸ್ಟಮ್ ಇರುತ್ತೆ, ರೈಟ್? ಇದನ್ನು ಗಮನಿಸ್ಕೋಬೇಕು ಪೇರೆಂಟ್ ಆದಂಥ. ವಿಶೇಷ ವರ್ಗ ಮತ್ತು ದುರ್ಬಲ ವರ್ಗವೂ ಸೇರಿದಂತೆ ಅನಾನುಕೂಲ ಆ ಪ್ರವರ್ಗದ ಮೀಸಲಾತಿ ಕೋರುವ ಪ್ರಮಾಣ ಪತ್ರಗಳು ಏನು ಬೇಕು ಅದೆಲ್ಲ ನೀವು ಕೊಡಬೇಕು, ಓಕೆನಾ? ಅನಾಥ ಮಗುನ ಯಾರು ಕೊಡ್ತಾರೆ? ಶಿಕ್ಷಣ ಇಲಾಖೆ ಒದಗಿಸಿರುವ ನಮೂನೆ CDPO, child development, ಅದು ವುಮೆನ್ಸ್ ಅಂಡ್ ಡೆವಲಪ್ಮೆಂಟ್ ಆಫೀಸರ್ ಇರ್ತಾರೆ, CDPO ಅವ್ರು ಕೊಡ್ತಾರೆ ಅನಾಥ ಮಗು, ಓಕೆನಾ? BEO ಕೊಡಬಹುದು, ಸಕ್ಷಮ ಪ್ರಾಧಿಕಾರ ಅಥವಾ BEO. HIV ಸೋಂಕಿತ ಮಗು ಇದನ್ನ ಯಾರು ಕೊಡ್ತಾರೆ ಅಂದರೆ ಸಮಗ್ರ ಆಪ್ತ ಸಮಾಲೋಚನಾ ಕೇಂದ್ರ ಪರೀಕ್ಷೆ ಕೇಂದ್ರಗಳ ಜಿಲ್ಲಾ ಮಟ್ಟದ ಸರ್ಜನ್ ಅಥವಾ ವೈದ್ಯಾಧಿಕಾರಿಗಳು, ಮೆಡಿಕಲ್ ಆಫೀಸರ್ ಕೊಡ್ತಾರೆ. ಮಂಗಳಮುಖಿ ಮಗು ವೈದ್ಯಕೀಯ ಪ್ರಮಾಣ ಪತ್ರ ಸಲ್ಲಿಸಬೇಕು, ಇದನ್ನು ಕೂಡ ಡಿಸ್ಟ್ರಿಕ್ಟ್ ಸರ್ಜನ್ ಕೊಡ್ತಾರೆ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ. ವಿಶೇಷ ಅಗತ್ಯವುಳ್ಳ ಮಗು ಯಾರು ಕೊಡ್ತಾರೆ ಅಂದರೆ ಅದನ್ನು ಕೂಡ ಮೆಡಿಕಲ್ ಸರ್ಟಿಫಿಕೇಟ್ ಡಿಸ್ಟ್ರಿಕ್ಟ್ ಸರ್ಜನ್ ಕೊಡ್ತಾರೆ ಅಥವಾ ವಿಕಲಚೇತನ ನಿರ್ದೇಶನಾಲಯದವರು ಕೊಡ್ತಾರೆ. ಇದನ್ನೆಲ್ಲ ಯಾರು ನೋಡ್ತಾರೆ ಅಂದರೆ ಎಂಥ ಪರಿಶೀಲನಾ ಪ್ರಾಧಿಕಾರ ಯಾರು ಅಂದರೆ BEO ಅಥವಾ ಉಪನಿರ್ದೇಶಕರು ಪರಿಶೀಲನೆ ಮಾಡ್ತಾರೆ. ನೀವೆಲ್ಲ ಡಾಕ್ಯುಮೆಂಟ್ ಕೊಡಬೇಕು. ಸರ್, ವಲಸೆ ಮಗುದು ಎಲ್ಲಿ ತರಬೇಕು ಅಂತ ಹೇಳಿದರೆ ವಲಸೆ ಮಗುದು CDPO ಅಥವಾ BEO ಅಥವಾ ಕಾರ್ಮಿಕ ನಿರೀಕ್ಷಕರು ಕೊಡ್ತಾರೆ ಪ್ರಮಾಣ ಪತ್ರ. ಬರಗಾಲದ ಕಾರಣದಿಂದ ಆತ್ಮಹತ್ಯೆ ಮಾಡಿಕೊಂಡವ್ರದ್ದು ಪತ್ರ ಎಲ್ಲಿ ಸಿಗುತ್ತೆ ಅಂದರೆ ಅಸಿಸ್ಟೆಂಟ್ ಕಮಿಷನರ್, ಉಪವಿಭಾಗಾಧಿಕಾರಿಗಳು ಅಥವಾ ಮತ್ತು ಸಹಾಯಕ ಕೃಷಿ ನಿರ್ದೇಶಕರು, ಅಗ್ರಿಕಲ್ಚರ್ ಆಫೀಸರ್ ಇರ್ತಾರಲ್ಲ, ಅವ್ರು ಕೊಡ್ತಾರೆ. ನೀವು ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ತರ್ಬೋದು. ಇನ್ನು ನಿಮಗೆ ಗೊತ್ತಿದೆ, ಪರಿಶಿಷ್ಟ ಜಾತಿದು ತಹಶೀಲ್ದಾರ್ ಕೊಡ್ತಾರೆ, ಪಂಗಡದವರು ತಹಶೀಲ್ದಾರ್ ಕೊಡ್ತಾರೆ, ಈ ಕ್ಯಾಟಗರಿ ಸರ್ಟಿಫಿಕೇಟ್ ಕೂಡ ತಹಶೀಲ್ದಾರೇ ಕೊಡ್ತಾರೆ, ದುರ್ಬಲ ವರ್ಗದನ್ನು ಕೂಡ ತಹಶೀಲ್ದಾರ್ ಅವರೇ ಕೊಡ್ತಾರೆ. ಇದೆಲ್ಲ ಎಲ್ಲಿ ಅಂದರೆ ನಿರ್ದೇಶಕರು ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ನೀವು ಇದನ್ನು you can possible to get it, ಇದನ್ನು ನೀವು ತೊಗೋಬೋದು ಸರ್ಟಿಫಿಕೇಟ್ಸ್. ಕ್ರಮ ಸಂಖ್ಯೆ 6ರವರೆಗಿನ ಅರ್ಜಿದಾರರು ಅರ್ಜಿ ಸಲ್ಲಿಸುವಾಗ ಪ್ರಮಾಣ ಪತ್ರಗಳ ನೈಜತೆ ವಿವರವಾದ ದೃಢೀಕರಣಕ್ಕಾಗಿ ಅಟಲ್ಜಿ ಜನಸ್ನೇಹಿ ಕೇಂದ್ರದಲ್ಲಿ ವಿತರಿಸಿರುವ ಪ್ರಮಾಣ ಪತ್ರದ ಸರಿಯಾದ RD ಸಂಖ್ಯೆಯನ್ನು ನಮೂದಿಸಬೇಕು. ಯಾಕೆಂದರೆ RD ಸಂಖ್ಯೆ ಅಂತ ಹೇಳಿದರೆ ಅದು ನಿಮಗೆ ಸರ್ಟಿಫಿಕೇಟ್ ಕೊಟ್ಟಿರುವಂಥ ಒಂದು ನಂಬರ್. ಅದು ಆ ನಂಬರ್ ನೀವು ಅಲ್ಲಿ ಹಾಕಿದ್ರೆ ಏನಾಗುತ್ತೆ, ಆನ್ಲೈನಲ್ಲಿ ಆ ನಂಬರ್ ಪರ್ಟಿಕ್ಯುಲರ್ ವೆಬ್ಸೈಟಲ್ಲಿ ಅದನ್ನು ಪರ್ಟಿಕ್ಯುಲರ್ ಇದರಲ್ಲಿ ಹೊಡೆದ್ರೆ ಅದು ಹೌದು ಅಲ್ಲ ಅಂತ ಬಂದ್ಬಿಡುತ್ತೆ. ಯಾಕಂದರೆ ನೈಜತೆಯನ್ನು ಪರಿಶೀಲನೆ ಮಾಡೋಕ್ಕೆ ಇದು ತುಂಬ ಇಂಪಾರ್ಟೆಂಟ್ RD number. So ನೀವು ನಮೂದಿಸ್ಬೇಕಾದ್ರೆ RD ನಂಬರ್ನ ಭಾಳ ಒಂದು ನೀಟಾಗಿ ಭಾಳ ಪೇಷನ್ಸಿಂದ ಅದನ್ನು ಕರೆಕ್ಟಾಗಿ ನಮೂದಿಸಬೇಕು. ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಅದು ಅಕ್ಸೆಪ್ಟ್ ಮಾಡಲ್ಲ, ತಗೊಳ್ಳೋದಿಲ್ಲ. ಓಕೆನಾ? ವಾಸಸ್ಥಳ ದೃಢೀಕರಣ ಆಯ್ಕೆ ವಿಧಾನ ಏನಪ್ಪ ಮುಂತಾದ ಪ್ರಕ್ರಿಯೆಯನ್ನು ಉಲ್ಲೇಖ 6ರಂತೆ ಕ್ರಮವಹಿಸ್ತೀವಿ ನಾವು, don't worry. ಅನುದಾನಿತ ಪ್ರಾಥಮಿಕ ಶಾಲೆಗಳಲ್ಲಿ 1ರಿಂದ 8ನೇ ತರಗತಿವರೆಗೆ ಈ ಒಂದು ಸೆಕ್ಷನ್ ಪ್ರಕಾರ ಸದರಿ ಶಾಲೆ ಸರ್ಕಾರದಿಂದ ಪಡೆಯುವ ಅನುದಾನಕ್ಕೆ ಅನುಪಾತಕ್ಕೆ ಅನುಗುಣವಾಗಿ ಉಚಿತ ಸೀಟುಗಳ ಶೇಕಡ ಪ್ರಮಾಣವನ್ನು ನಿರ್ಧಾರ ಮಾಡ್ತಾರೆ. 25-26ನೇ ಸಾಲಿನಲ್ಲಿ ಪ್ರಾರಂಭಿಕ ತರಗತಿಯಾದ 1ನೇ ತರಗತಿಗೆ ನಿಗದಿತ ಶೇಕಡ 25 ಪ್ರಮಾಣದ ಸೀಟುಗಳಿಗೆ ಅನಾನುಕೂಲ ಪರಿಸ್ಥಿತಿಯಲ್ಲಿರುವ ಹಾಗೂ ದುರ್ಬಲ ವರ್ಗದ ಮಕ್ಕಳಿಗೆ ಸೀಟು ಹಂಚಿಕೆ ಮಾಡಲಾಗುವುದು. ಓಕೆ, ಪೋಷಕರಿಗೆ ಸರ್ ಅರ್ಜಿ ಹಾಕಿದ ಮೇಲೆ ಏನಾಗುತ್ತೆ ಅಂದರೆ ಪೋಷಕರಿಗೆ SMS ಸಂದೇಶ ಬರುತ್ತೆ. ತಂತ್ರಾಂಶದ ಮೂಲಕ ನೈಜತೆ ತಾಳೆ ಆಗದ ಅಪೂರ್ಣ ಅಥವಾ ಕ್ರಮಬದ್ಧವಲ್ಲದ ಅರ್ಜಿಗಳ ಬಗ್ಗೆ ತಂದೆ ತಾಯಿ ಪೋಷಕರ ಮೊಬೈಲ್ಗೆ ದೋಷಗಳನ್ನು ಸರಿಪಡಿಸಲು SMS ಅನ್ನು ಕಳಿಸ್ತಾರೆ. ಸಂಬಂಧಿಸಿದ ಪೋಷಕರು ಸಕಾಲಕ್ಕೆ ಪ್ರತಿಕ್ರಿಯೆ ಕೊಡಬೇಕು. ಏನಂದರೆ ನೀವು ಏನಾದ್ರು ಅರ್ಜಿಗಳು ಹಾಕಿರ್ತೀರಿ, 99% ಆ ಹುಡುಗಂದೆಲ್ಲ ಅರ್ಜಿ ಓಕೆ ಆಗಿರುತ್ತೆ, ಇನ್ನೊಂದು ಏನೋ ಸಣ್ಣ ಎರರ್ ಇರುತ್ತೆ. ಅಂಥ ಟೈಮಲ್ಲಿ ಪೇರೆಂಟ್ ಆದಂಥವ್ರು ನೀವು ಮೊಬೈಲ್ ನೋಡ್ಕೋಬೇಕು. ಡಿಪಾರ್ಟ್ಮೆಂಟಿಂದ SMSಗೆ ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಾಗ ನೀವು ಅದನ್ನು ಪ್ರತಿಕ್ರಿಯೆ ಕೊಡಬೇಕು. ಪ್ರತಿಕ್ರಿಯೆ ಕೊಡದೆ ಹೋದರೆ ನೀವೇ ನಿಮ್ಮದೇ ತಪ್ಪಾಗುತ್ತೆ. ಯಾಕಂದರೆ ಅದು ಸೆಲೆಕ್ಷನ್ ಆಗಲ್ಲ. ಸಣ್ಣ ಪುಟ್ಟ ದೋಷಗಳನ್ನು ನೀವು ಕರೆಕ್ಷನ್ ಮಾಡ್ಕೊಳಕ್ಕೂ ಅವಕಾಶ ಕೊಟ್ಟಿದ್ದಾರೆ ಅಂದರೆ ನಿಮಗೆ ಇದನ್ನು you must be alert. ನೀವು ಇದ್ರ ಬಗ್ಗೆ ಅಲರ್ಟ್ ಆಗಿದ್ದರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಉಲ್ಲೇಖ 8ರ ಸರ್ಕಾರದ ಆದೇಶ ಸಂಖ್ಯೆ ಇದ್ರ ಪ್ರಕಾರ LKGಗೆ ಕನಿಷ್ಠ ವಯೋಮಿತಿ 4 ವರ್ಷ, ಗರಿಷ್ಠ ವಯೋಮಿತಿ 6 ವರ್ಷ ತುಂಬಿರಲೇಬೇಕು. ಸರ್ 3 ವರ್ಷ 11 ತಿಂಗಳು ಬರಲ್ಲ, ಸರ್ 5 ವರ್ಷ 11 ತಿಂಗಳು ಬರಲ್ಲ, ಇದು ಕ್ಲಿಯರ್. ಓಕೆನಾ? ಈಗ ನೋಡಿ, ಭಾಳಷ್ಟು ಜನ ಪೇರೆಂಟಿಗೆ ಇರುತ್ತೆ, ಏನಿರುತ್ತಪ್ಪ ಅಂದರೆ, ಸರ್ ನಮ್ಮ ಹುಡುಗ ಇನ್ನೊಂದು 15 ದಿನಕ್ಕೆ ಇನ್ನೊಂದು ವಾರಕ್ಕೆ ಒಂದು 4 ವರ್ಷ ತುಂಬಿಡುತ್ತೆ ಸರ್, ನೀವು ಹೆಂಗಾರ ಮಾಡಿ ತೊಗೊಳ್ಲೇಬೇಕು ಹಾಗೆ ಹೀಗೆ. ದಯವಿಟ್ಟು ನೀವು ಆ ಥರ ಇದು ಮಾಡೋಕ್ಕೆ ಹೋಗ್ಬೇಡ್ರಿ. ಒಂದು ಕಾನೂನು ಒಂದು ನಿಯಮ ಅಂತ ಸರ್ಕಾರ ಮಾಡಿದ ಮೇಲೆ ಅದಕ್ಕೆ ನಾವೆಲ್ಲ ಸ್ಟಿಕನ್ ಆಗಬೇಕು. ಈಗ ಉದಾಹರಣೆ ನೋಡಿ, ನಿಮಗೆ ಎಕ್ಸಾಂಪಲ್ ಕೊಟ್ಬಿಡ್ತೀನಿ ನಾನು. ಈಗ ಪಾಸ್ ಆಗೋಕ್ಕೆ 35 ಮಾರ್ಕ್ಸು ಅಂತ ಆಯ್ತಪ್ಪ. ಹುಡುಗ ಎಲ್ಲದ್ರಾಗೂ 80% ತೊಗೊಂಡು ಪಾಸ್ ಆಗ್ಬಿಟ್ಟಿರ್ತಾನೆ. ಒಂದು ಸಬ್ಜೆಕ್ಟ್ನ ಮಾತ್ರ 34 ತಗೊಂತಾನೆ. ಅವನು ಎಲ್ಲದ್ರಾಗೂ 80 ತಗೊಂಡಾನೆ, ಇದೊಂದ್ರಾಗ 34 ತಗೊಂಡ್ಬಿಟ್ಟಾನೆ, ಹೆಂಗಾರ ಮಾಡಿ ಅವನು ಪಾಸ್ ಮಾಡು ಅಂತಂದ್ರೆ ಹಂಗೆ ಮಾಡಕ್ಕೆ ಬರಲ್ಲ. ಯಾಕೆ ಬರಲ್ಲ ಅಂದರೆ ಅದು ನಿಯಮ, ಅದು ಆ ನಿಯಮಕ್ಕೆ ನಾವೆಲ್ಲರೂ ಬದ್ಧರಾಗಬೇಕಾಗುತ್ತೆ. ಸೊ ಪೇರೆಂಟ್ ಆದಂಥವ್ರು ಏನೂ ಆಗಲ್ಲ, ಅವನಿಗೇನು ಒಂದು ತಿಂಗಳು 2 ತಿಂಗಳು ಒಂದು ಕಡಿಮೆ ಆಯಿತು ಅಂದರೆ ಅವನು ಇನ್ನೂ ಭಾಳ ಒಳ್ಳೇದು. ಅದನ್ನೆಲ್ಲ ಸಂಶೋಧನೆ ಮಾಡಿನೇ ಸರ್ಕಾರ ಈ ಒಂದು ವಯೋಮಿತಿಯನ್ನು ನಿಗದಿ ಮಾಡಿರುತ್ತೆ. ಸೊ ಅದಕ್ಕೆ ಪೇರೆಂಟ್ ಆದಂಥವ್ರು ಡಿಸ್ಟರ್ಬ್ ಆಗಬಾರ್ದು, ಅದಕ್ಕೆ ನೀವು ಸ್ಟಿಕನ್ ಆಗಬೇಕು. ಅದು ಬೆಸ್ಟ್, ಅದು ಬೆಸ್ಟ್ ವೇ, ರೈಟ್? ನನ್ನ ಮಗ ಭಾರಿ ಇಂಟೆಲಿಜೆಂಟ್ ಅದನ್ನೇ ಸೇರಿಸ್ಬಿಡೋಣ ಅಂತ ನೀವು ಬೇರೆ ಬೇರೆ ಏನೇನೋ ವಾಮ ಮಾರ್ಗಗಳನ್ನೆಲ್ಲ ಹಿಡಿಯುವಂಥದ್ದು ಭಾಳ ಪೇರೆಂಟ್ಸ್ ಮಾಡ್ತಾರೆ. That's not good. ಯಾಕಂದರೆ ಅದು ಒಂದೇ ದಿನಕ್ಕೆ ಒಂದು ಮಗು ದೊಡ್ಡದು ಬೆಳೆದು ದೊಡ್ಡನಾಗಿ ಏನೋ ಆಗ್ಬಿಡುವಂಥದ್ದು ಆಗೋದಿಲ್ಲ. So this is my kind suggestion to all parents. ಒಂದನೇ ತರಗತಿಗೆ ಕನಿಷ್ಠ 6 ವರ್ಷ, ಗರಿಷ್ಠ 8 ವರ್ಷವೆಂದು ಆದೇಶವಾಗಿರುವಂತೆ ಮಕ್ಕಳಿಗೆ ಅರ್ಜಿ ಸಲ್ಲಿಸಬಹುದು. ಒಂದು ವರ್ಷ ದಾಟಿದ್ರೂ ಕೂಡ you may be 6 ವರ್ಷ ದಾಟಿದ್ರೂ ಕೂಡ ನೀವು ಸೇರಿಸಬಹುದು ಅಂತ. RTE ದಾಖಲಾತಿ ಬಯಸುವ ಪೋಷಕರು ನಕಲಿ ಆಧಾರ್ ಮತ್ತು ಜಾತಿ ಪ್ರಮಾಣ ಪತ್ರ ದಾಖಲೆಗಳನ್ನು ನೀಡಿ ಅರ್ಜಿ ಸಲ್ಲಿಸಿದ್ದಲ್ಲಿ ಅಂಥ ಪೋಷಕರ ವಿರುದ್ಧ ಕಾನೂನು ರೀತಿ ಶಿಸ್ತು ಕ್ರಮ ಜರುಗಿಸಲು ಕ್ರಮ ವಹಿಸಲಾಗುವುದು. ಹಾಗೂ RTE seat ಹಂಚಿಕೆಯಾಗಿದ್ದಲ್ಲಿ ಸೀಟನ್ನು ರದ್ದುಪಡಿಸಲಾಗುವುದು. ನೋಡಿ, ಇದು ಕೂಡ ಆಗುತ್ತೆ. ಇದು ದಯವಿಟ್ಟು ಮಾಡಬೇಡ್ರಿ. ಯಾಕಂದರೆ ನಿಮ್ಮ ಮಕ್ಕಳಿಗೆ ಉತ್ತಮ ಭವಿಷ್ಯ ಸಿಗಬೇಕು ಅಂದರೆ ನೀವೇನೋ ನಕಲಿ ದಾಖಲಾತಿ ಕೊಟ್ಟು ಏನೋ ಮಾಡಿದ್ರೆ ಆ ಹುಡುಗನ ಲೈಫು ಸುಮ್ಮನೆ ಹಾಳಾಗೋಗ್ಬಿಡುತ್ತೆ. ಓಕೆನಾ? ಕುಂದುಕೊರತೆಗಳ ವಿಲೇವಾರಿ. ಶಿಕ್ಷಣ ಹಕ್ಕು ಕಾಯ್ದೆ ಪ್ರವೇಶ ಕೋರಿ ಅರ್ಜಿ ಸಲ್ಲಿಸುವಾಗ ಸಮಸ್ಯೆಗಳು ಉಂಟಾದರೆ ನ್ಯೂನತೆ ಸರಿಪಡಿಸಲು ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದ್ದಾರೆ. ಸದರಿ ತಂತ್ರಾಂಶದಲ್ಲಿ ನಿರ್ದಿಷ್ಟ ದೂರು ಅಗತ್ಯ ದಾಖಲೆಗಳೊಂದಿಗೆ ದಾಖಲಿಸಿ ನ್ಯೂನತೆಯನ್ನು ಸರಿಪಡಿಸಿಕೊಳ್ಳಲಿಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಇದ್ರ ಬಗ್ಗೆ ನಮ್ಮ BO ಆಫೀಸಲ್ಲಿ RTE nodal officers ಇದನ್ನೆಲ್ಲ ಕಟ್ಟುನಿಟ್ಟಾಗಿ ಕ್ರಮ ಕೈಗೊಳ್ತಾರೆ. ಮಾನ್ಯ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಈ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಓಕೆನಾ? ಇದಕ್ಕೆ ಟೈಮ್ ಟೇಬಲ್ ಯಾವಾಗಪ್ಪ? ವೇಳಾಪಟ್ಟಿ, ತಾತ್ಕಾಲಿಕ ವೇಳಾಪಟ್ಟಿ. ನೀವು ಏನಪ್ಪ ಅಂದರೆ 25/3/25 ಮಾರ್ಗಸೂಚಿ ಹೊರಡಿಸಿದ್ದಾರೆ, ಆಲ್ರೆಡಿ ಬಂತು. 28/3/25ರೊಳಗೆ ನೆರೆಹೊರೆ ಶಾಲೆಗಳನ್ನು ಗುರುತಿಸ್ತಕ್ಕಂಥದ್ದು ಬಂತು. ಓಕೆನಾ? ಇದನ್ನು ಮಾಡ್ತಾರೆ. 3/4/25 ನೆರೆಹೊರೆ ಶಾಲೆನ ಫೈನಲ್ ಮಾಡ್ತಾರೆ. 8/4/25 ಲಭ್ಯವಿರುವ ಸೀಟುಗಳನ್ನು ಬೋರ್ಡ್ನಲ್ಲಿ ಹಾಕ್ತಾರೆ, ಯಾವ ಶಾಲೆಯಲ್ಲಿ ಎಷ್ಟು ಸೀಟುಗಳಿದೆ ಅಂತ, ರೈಟ್? 9/4/25ರಿಂದ 11/4/25ರವರೆಗೆ ಅರ್ಜಿ ಸಲ್ಲಿಸಲು ಪ್ರಯೋಗಾರ್ಥ ಅವಧಿ, ಅಂದರೆ ಪರೀಕ್ಷಾರ್ಥ ಅವಧಿಯನ್ನು ಬಿಟ್ಟಿದ್ದಾರೆ, ಟ್ರಯಲ್. 15/4ರಿಂದ 12/5ರವರೆಗೆ RTE ಅಡಿ ದಾಖಲಾತಿ ಕೋರಿ ಪೋಷಕರು ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಒಂದು ತಿಂಗಳು ಹೆಚ್ಚು ಕಡಿಮೆ. 15/4/25ರಿಂದ ಇಲ್ಲಿದೆ ನೋಡಿ, 15/4/25ರಿಂದ 12/5/25ರವರೆಗೂ ಓಕೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು, ರೈಟ್? ಅಷ್ಟರೊಳಗೆ ನೀವು ನಿಮಗೆ ಬೇಕಾಗಿರೋ ಡಾಕ್ಯುಮೆಂಟ್ಗಳನ್ನೆಲ್ಲ ಜೋಡಿಸ್ಕೊಳ್ಳಿ. ಇದನ್ನು ಉಳಿದಿದ್ದೆಲ್ಲ ಮುಂದೆ ದತ್ತ ಪರಿಶೀಲನೆ 16ರಿಂದ 14ರವರೆಗೂ ನೆಕ್ಸ್ಟ್ ಇದರಲ್ಲಿ. ಪ್ರವರ್ಗ ಮತ್ತು ಕ್ರಮಬದ್ಧವಲ್ಲದ ಅರ್ಜಿಗಳ ಪರಿಶೀಲನೆ ಕೂಡ ಡೇಟ್ ಕೊಟ್ಟಿದ್ದಾರೆ, ಅದನ್ನು ಸಂಬಂಧಪಟ್ಟಂಥ ಅಧಿಕಾರಿಗಳು ಮಾಡ್ತಾರೆ. ಲಾಟರಿ ಪ್ರಕ್ರಿಯೆಗೆ ಅರ್ಹ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಯಾವತ್ತಪ್ಪ ಅಂದರೆ 17/5ಕ್ಕೆ ಪ್ರಕಟ ಆಗುತ್ತೆ. ಆನ್ಲೈನಲ್ಲಿ ತಂತ್ರಾಂಶದ ಮೂಲಕ ಮೊದಲ ಸುತ್ತು ಸೀಟ್ ಹಂಚಿಕೆ 21/5ಕ್ಕೆ ಆಗುತ್ತೆ. ಕೆಲವರೆಲ್ಲ ಕೇಳ್ತಾರೆ, ಸರ್ ಯಾವಾಗಾಯ್ತು ಯಾವಾಗಾಯ್ತು ಅಂತ. ನೀವು ಡೇಟ್ ನೀವು ಒಂದು ಕ್ಯಾಲೆಂಡ್ರಲ್ಲಿ ನೀವು ಬರೆದಿಟ್ಕೊಂಡಿದ್ರೆ ಯಾವ ಡೇಟಿಗೆ ಇದು ಹಂಚಿಕೆ ಬರುತ್ತೆ, ಯಾವ ಡೇಟಿಗೆ ಮೆಸೇಜ್ ಬರುತ್ತೆ, ಯಾವ ಡೇಟಿಗೆ ಪಟ್ಟಿ ಹಾಕ್ತಾರೆ ಅಂತ ನಿಮ್ಮ ಕ್ಯಾಲೆಂಡರ್ನಲ್ಲಿ ನೋಟ್ ಮಾಡ್ಕೊಂಡು ರೌಂಡ್ ಮಾಡ್ಕೊಂಡ್ಬಿಟ್ಟಿದ್ರೆ ಬೆಸ್ಟ್ ಅದು ಐಡಿಯಾ. ಓಕೆನಾ? ಶಾಲೆ ದಾಖಲಾತಿ ಪ್ರಾರಂಭ ಯಾವಾಗಪ್ಪ ಅಂದರೆ 22/5ರಿಂದ 31/5ರವರೆಗೆ ದಾಖಲಾತಿ ಆಗುತ್ತೆ. ದಾಖಲಾದ ಮೊದಲ ಸುತ್ತಿನಲ್ಲಿ ಮಕ್ಕಳ ವಿವರವನ್ನು ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡುವುದು 22/5ರಿಂದ 4/6ರವರೆಗೆ. ಎರಡನೇ ಸುತ್ತಿನ ಸೀಟು ಹಂಚಿಕೆ ಯಾವಾಗ ಆಗುತ್ತೆ ಅಂದರೆ 9/6/25. ಯಾಕೆ ಇದು ಅಂದರೆ ಮೊದಲ ಸುತ್ತಿನಲ್ಲಿ ಹಂಚಿಕೆ ಆಗಿ ಮಕ್ಕಳು ಬೇರೆ ಬೇರೆ ಕಾರಣಗಳಿಂದ ಅಡ್ಮಿಷನ್ ಆಗದೆ ಹೋದರೆ ಅಂಥ ಸೀಟುಗಳು ಏನು ಉಳಿದಿರ್ತದಲ್ಲ ಅವುಗಳಿಗೆ ಮತ್ತೆ ಎರಡನೇ ಸುತ್ತಿನಲ್ಲೂ ಕೂಡ ಹಂಚಿಕೆ ಮಾಡ್ತಾರೆ. ಯಾಕಂದರೆ ಎಲ್ಲ ಮಕ್ಕಳಿಗೂ ಅವಕಾಶ ಸಿಗಲಿ ಅನ್ನುವಂಥ ಒಂದು ಸದುದ್ದೇಶದಿಂದ ಈ ಒಂದು ಕ್ರಮವನ್ನು ಸರ್ಕಾರ ತಗೊಳ್ಳುತ್ತೆ. ಓಕೆನಾ? ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟುಗಳ ಶಾಲೆಯಲ್ಲಿ ದಾಖಲಾತಿ ಯಾವ ಮಾಡಬೇಕಂದ್ರೆ 10/6ರಿಂದ 26ರವರೆಗೆ. ಶಾಲೆಗಳಲ್ಲಿ ದಾಖಲಾದ ಎರಡನೇ ಸುತ್ತಿನ ಮಕ್ಕಳ ವಿವರಗಳನ್ನು ತಂತ್ರಾಂಶದಲ್ಲಿ 11ರಿಂದ 25ರವರೆಗೂ ಮಾಡ್ತಾರೆ ಸಂಬಂಧಪಟ್ಟವರು. ಮಾನ್ಯ ಆಯುಕ್ತರ ಆದೇಶದ ಮೇರೆಗೆ ನಿರ್ದೇಶಕರು ಪ್ರಾಥಮಿಕ ಶಿಕ್ಷಣ ಈ ಒಂದು ಸುತ್ತಲ್ಲಿ ಇದನ್ನು ಟೈಮ್ ಟೇಬಲನ್ನು ಕೊಟ್ಟಿದ್ದಾರೆ. ಓಕೆನಾ? I think ಇದು ಮೋಸ್ಟ್ಲಿ ತುಂಬ ನಿಮಗೆಲ್ಲ ಪೇರೆಂಟ್ಸ್ಗೆ RTEನಲ್ಲಿ 25-26ನೇ ಸಾಲಿಗೆ ಯಾರು ಅರ್ಜಿ ಹಾಕಬೇಕು ಅಂತಿದ್ದೀರಿ ಅವ್ರಿಗೆಲ್ಲ ನಿಮಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗ್ಬೋದು ಅಂತ ನಾನು ಭಾವಿಸ್ತೀನಿ. ಈ ಸುತ್ತೋಲೆ ಪ್ರಕಾರ ಇದು ಆ್ಯಸ್ it is ಸರ್ಕಾರ ಹೊರಡಿಸಿರುವಂಥ ಸುತ್ತೋಲೆ ಮತ್ತು ಅಧಿಕೃತ ಸುತ್ತೋಲೆ ಆಗಿರೋದ್ರಿಂದ ನೀವು ಇದನ್ನು ಫಾಲೋ ಮಾಡಿದರೆ ನಿಮಗೆ ತುಂಬ ಸುಲಭವಾಗಿ ನೀವು RTEನಲ್ಲಿ ನಿಮ್ಮ ಮಕ್ಕಳಿಗೆ ಅಡ್ಮಿಷನ್ಗೆ ನೀವು ಅರ್ಜಿ ಹಾಕಲಿಕ್ಕೆ ಒಂದು ಗೈಡ್ಲೈನ್ಸು ಸಿಗುತ್ತೆ ಅನ್ನುವಂಥದ್ದನ್ನು ನಾವು ಕಾಣ್ಬೋದು. ಓಕೆನಾ? All the best. Thank you.